ಹುಣಸೂರಿನಲ್ಲಿ ಎಸ್ಸಿ ಎಸ್ಟಿ ಮುಖಂಡರ ಸಭೆ. ಹುಣಸೂರು ತಾಲೂಕಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ವಸತಿ ಶಾಲೆಗಳಲ್ಲಿ ಕಳಪೆ ಆಹಾರ ವಿತರಣೆ ಸೇರಿದಂತೆ ಇನ್ನಿತರ ಲೋಪಗಳ ಕುರಿತು ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನೇತೃತ್ವದಲ್ಲಿ ಸಮಿತಿ ಸಂಗ್ರಹ ತನಿಖೆ ನಡೆಸಿ ವರದಿ ನೀಡಬೇಕು ಎಂದು ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಸೂಚನೆ ನೀಡಿದರು. ಹುಣಸೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಶಾಸಕ ಹರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ ಕುಂದು ಕೊರತೆಗಳ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಾದ್ಯಂತ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯ, ಆಡಳಿತಾತ್ಮಕ ಲೋಪದೋಷಗಳ ಕುರಿತು ದಲಿತ ಮುಖಂಡರ ಚಿಕ್ಕಸ್ವಾಮಿ ಮಾತನಾಡಿದ್ದಾರೆ. ಈ ಕುರಿತು ದೋಷಗಳ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಸಮರ್ಪಕ ಉತ್ತರ ನೀಡುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ತಹಸೀಲ್ದಾರ್ ಮತ್ತು ಇಒ ನೇತೃತ್ವದ ಅಧಿಕಾರಿಗಳ ತಂಡ ಸಮಿತಿಯ ಕುರಿತು ತನಿಖೆ ನಡೆಸಿ ವರದಿ ಸಲ್ಲಿಸಬೇಕು. ವರದಿಯಲ್ಲಿ ಮೇಲಧಿಕಾರಿ ಗಮನಕ್ಕೆ ತರುವ ಕಾರ್ಯ ನಡೆಸೋಣ ಎಂದರು. ಇನ್ನು ಮುಖಂಡ ಚಿಕ್ಕಸ್ವಾಮಿ ಅವರು ಮಾತನಾಡಿ, ತಾಲೂಕಿನಲ್ಲಿರುವ ವಿವಿಧ ಸಮುದಾಯಗಳ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಮರ್ಪಕ ಸೌಲಭ್ಯಗಳನ್ನು ಅಧಿಕಾರಿಗಳು ನೀಡುತ್ತಿಲ್ಲ. ಗಿರಿಜನ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳಲ್ಲಿ ಇಂದಿಗೂ ಬಯೋಮೆಟ್ರಿಕ್ ಪದ್ಧತಿ ಜಾರಿಯಾಗಿಲ್ಲ. ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ನೀಡಬೇಕಾದ ಸೋಪು, ಪೇಸ್ಟ್ ಸಹ ನೀಡುತ್ತಿಲ್ಲ. ವಸತಿ ಶಾಲೆಗಳಿಗೆ ಪೂರೈಕೆಯಾಗುವ ಆಹಾರ ಪದಾರ್ಥಗಳ ಗುಣಮಟ್ಟದ ಪ್ರಮಾಣ ಪತ್ರ ಅಧಿಕಾರಿಗಳು ನೀಡುತ್ತಿಲ್ಲ. ಬಯೋಮೆಟ್ರಿಕ್ ಇಲ್ಲದೆ ಗಿರಿಜನ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳು ನಡೆಯುತ್ತಿವೆ. ಮಕ್ಕಳ ಸಂಖ್ಯೆ, ಆಹಾರ ಸರಬರಾಜು ಪ್ರಮಾಣಕ್ಕೆ ಹೊಂದಿಕೆಯೂ ಆಗುತ್ತಿಲ್ಲ. ವಾರದ ಹಿಂದೆ ಬಿಳಿಕೆರೆ ವಸತಿ ಶಾಲೆಯಲ್ಲಿ ಎರಡು ದಿನ ವಿದ್ಯುತ್ ಕಡಿತಗೊಳ್ಳಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು. ಇನ್ನು ಮುಖಂಡ ಪುಟ್ಟರಾಜು ಅವರು ಮಾತನಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸಿಬಿಎಸ್ಇ ಪದ್ಧತಿ ಶಿಕ್ಷಣದ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಂದಲೂ ಹೆಚ್ಚಿನ ಶುಲ್ಕ ವಸೂಲಿ ಮಾಡುತ್ತಿದ್ದಾರೆ. ಎಲ್ಕೆಜಿಯಿಂದಲೇ ಹೆಚ್ಚು ಶುಲ್ಕ ವಸೂಲಿ ಮಾಡಲಾಗುತ್ತಿದೆ. ವರ್ಷದ ಹಿಂದೆಯೇ ಬಿಇಒಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ ಎಂದರು. ಇನ್ನು ಶಾಸಕ ಹರೀಶ್ ಗೌಡ ಅವರು ಕೂಡಲೇ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಸಭೆ ನಡೆಸಿ ಮಾಹಿತಿ ಪಡೆಯಬೇಕು. ಮುಂದಿನ ಸಭೆಯಲ್ಲಿ ಈ ಕುರಿತು ಮಾಹಿತಿ ನೀಡಬೇಕೆಂದು ಸೂಚಿಸಿದರು. ಇನ್ನು ತಹಸೀಲ್ದಾರ್ ಜೆ ಮಂಜುನಾಥ್, ಇಒ ವಂಗಯ್ಯ, ಪೌರ ಆಯುಕ್ತೆ ಮಾನಸ, ಗ್ರಾಮಾಂತರ ಠಾಣಾ ಸಿಐ ಮುನಿಯಪ್ಪ, ಬಿಇಒ ಮಹಾದೇವ್ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಇನ್ನು ಆದಿಜಾಂಬವ ಸಂಘದಿಂದ ಸಭೆಯನ್ನು ಬಹಿಷ್ಕರಿಸಲಾಯಿತು. ಪರಿಶಿಷ್ಟ ಜಾತಿ ಮತ್ತು ಪಂಗಡ ಕುಂದುಕೊರತೆ ಸಭೆಯಲ್ಲಿ ಸಮುದಾಯವನ್ನು ಕಡೆಗಣಿಸಲಾಗುತ್ತಿದೆ ಎಂದು ಆರೋಪಿಸಿ ರಾಜ್ಯ ಆದಿಜಾಂಬವ ಸಂಘದ ತಾಲೂಕು ಘಟಕದ ಸದಸ್ಯರು ಸಭೆ ಬಹಿಷ್ಕರಿಸಿ ಹೊರ ನಡೆದ ಘಟನೆ ನಡೆಯಿತು.
ನಾನು ಹೇಳ್ತೀನಿ ಕೇಳಿ. ಈಗ ಗುಂಡ್ ನಿಮಿಷ, ಈಗ ಗುಂಡ್ತೋಪು ಸ್ಮಶಾನ, ಮತ್ತೆ ಇನ್ನೊಂದು ಯಾವ್ದು ಹೇಳಿದ್ದು ಕೆರೆ, ಮೂರು ಒತ್ತುವರಿ ಜಾಗಗಳವೆ ಅಂತ ಹೇಳವ್ರೆ. ಮೂರು ಸರ್ಕಾರಿ ಜಾಗಗಳು. ನಾವು ಫಸ್ಟ್ ಸರ್ಕಾರಿ ಜಾಗಗಳನ್ನ ರಕ್ಷಣೆ ಮಾಡೋಣ, ಆಮೇಲೆ ಸರ್ಕಾರ ತೀರ್ಮಾನ ಮಾಡಿ ಅದು ಮಾರಿ ಸೈನಿಕರು ಕೊಡ್ಬೇಕು. ನಾನು ಹೇಳ್ತಾರೆ ಕೇಳಿ, ಮಿಲಿಟರಿಯೇ ಕೊಡ್ಬೇಕು ಅಂತ ಕೋರ್ಟ್ ಆದೇಶ ಆದ್ರೆ ಮಿಲಿಟರಿ.
ಅವರಿಗೆ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಇದರಲ್ಲಿ ಇನ್ನೊಂದು ಮನವಿ, ಏನೀಗ ತಿಂಗಳಿಗೊಂದ್ಸರಿ ದಯಮಾಡಿಯಿಂದ ಸುಮಾರು ಒಂದು ಐದು ಐದೂವರೆ ಗಂಟಾ ಸಾರ್ವಜನಿಕರಿಗೆ ಇಲ್ಲಿ ಒಂದೇ ಒಂದೇ ಕಡೆ ಒಂದೇ ಹಾ ಒಂದೇ ಕಡೆ ಸಿಕ್ಕಂಗಾಗ್ಬೇಕು.
ಒಂದ್ ಎರಡು ದಿವಸ ಮಾಡ್ತೀನಿ ಈಗ. ಈಗ ತಾಲೂಕ್ ಆಫೀಸಲ್ಲಿ ಒಂದ್ ದಿವಸ, ನಮ್ಮ ನಗರಸಭೆಯಲ್ಲಿ ಒಂದ್ ದಿವಸ.
ಸಾರ್ವಜನಿಕರು ತುಂಬಾ ಅಲ್ಲಿ ಇಲ್ಲಿ ಪರದಾಡ್ತಾವ್ರೆ. ದಯಮಾಡಿ ಇದನ್ನ ಅದನ್ನ ಬಡವರ ಕೆಲಸಗಳಿಗೆ ನೀವು ಹತ್ರ ಆಗ್ಬೇಕು ಅನ್ನುವಂಥದ್ದು ನಮ್ಮ ಮನವಿ ಇದೆ.
ಈಗ ಬಾ, ಪ್ರತಿ ಮಂಗಳವಾರ ಒಂದ್ ದಿವಸ ತಾಲೂಕ್ ಆಫೀಸ್ ಫಿಕ್ಸ್ ಮಾಡಿದ್ದೀನಿ, ಪ್ರತಿ ಶುಕ್ರವಾರ ತಾಲೂಕ್ ಆಫೀಸ್ ಫಿಕ್ಸ್ ಮಾಡ್ತೀನಿ.
ಎಸ್. ಆಮೇಲೆ ಮೂ ನಮಗೆ ಪರಿಶಿಷ್ಟ ಜಾತಿ ಪಂಗಡದ ಸಭೆಗಳನ್ನ ಮೂರ್ ತಿಂಗಳಿಗೊಂದ್ಸರಿ ಕಡ್ಡಾಯವಾಗಿ ನೀವು ಹೇಳ್ದಂಗೆ ನಡೆಸ್ಕೊಡ್ಬೇಕು.
ನಗರಸಭೆ ಫಿಕ್ಸ್ ಆಯ್ತಲ್ಲ ಈಗ ಡೇಟ್ ಕೊಟ್ಬಿಡ್ತೀನಿ.
ಮತ್ತೆ ಕಾಲಮಿತಿಯಲ್ಲಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು.
ಈಗ ಪ್ರತಿ ನೋಡ್ಬಿಟ್ಟು ಪ್ರತಿ ಫಿಕ್ಸ್ ಮಾಡ್ಬಿಡ್ತೀನಿ. ಈ ವರ್ಷದ ಫುಲ್ ಫಿಕ್ಸ್ ಮಾಡ್ಬಿಡ್ತೀನಿ. ಮೂರು ತಿಂಗಳು ಒಂದ್ಸತಿ ಕಡ್ಡಾಯ. ಏಪ್ರಿಲ್ ಮೊದಲನೇ ವಾರ, ಅದ್ ಬಿಟ್ರೆ ಅದು ನೆಕ್ಸ್ಟ್ ವಾರ.
ಎಸ್.
ಮೂರು ತಿಂಗಳಿಗೆ ಜನವರಿ ಮುಗೀತಲ್ವಾ, ಏಪ್ರಿಲ್ ಮೊದಲನೇ ವಾರದಲ್ಲಿ ಮಾಡೋಣ. ಅದಾದ್ಮೇಲೆ ಮಾರ್ಚ್, ಏಪ್ರಿಲ್, ಮೇ, ಜೂನ್, ಜುಲೈಲಿ ಮೊದಲನೇ ವಾರದಲ್ಲಿ ಮಾಡೋಣ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಕೂಡ ದಯಮಾಡಿ ತಾಲೂಕಿನಲ್ಲಿ ಮಾಡ್ಕೊಡ್ಲೇಬೇಕು ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.
ಒಂದು ಡೇಟ್ ಫಿಕ್ಸ್ ಮಾಡಿಸ್ಬಿಡ್ತೀನಿ ಈಗ.
ಲೋಪ ಮಾಡಿಲ್ವಾ? ಆ ಡಾಕ್ಯುಮೆಂಟ್ ತಗೊಂಡು ಫಸ್ಟು ಕೊಟ್ಟಂತ ನರಸಿಂಹಯ್ಯ ಹೆಂಗ್ ಕೊಟ್ಟ? ಎರಡನೇ ಸರಿ ಹೆಂಗ್ ವಜಾ ಮಾಡ್ದ? ಮತ್ತೆ ಮೂರನೇ ಸರಿಗೆ ಯಾಕೆ ಕೊಡ್ತಾ ಇಲ್ಲ?
ಅಲ್ಲ, ಅದು ಕರೆಕ್ಟ್ ಇದೆ. ನಾನು ನೋಡಿದೆ ಅದನ್ನ, ರೆಕಾರ್ಡ್ಸ್ ನಾನು ನೋಡ್ದಲ್ಲ. ಫಸ್ಟ್ ಕೊಟ್ಬಿಟ್ಟು ತಿರ್ಗಾ ವಜಾ ಮಾಡವ್ರೆ,
ಹೆಂಗ್ ಆಯ್ತು, ನೀವು ವಜಾ ಮಾಡಿ. ನನಗೆ ನೀವು ವಜಾ ಮಾಡ್ಬೇಕಾದ್ರೆ ನಿನ್ಗೆ ಈ ಥರ ಕೊಟ್ಟಿದ್ದೆಪ್ಪ, ಇದು ವಜಾ ಮಾಡ್ತಾ ಇದ್ದೀನಿ, ನೀನು ಬಾ, ನೀನು ಸಮಜಾಯಿಸಿ ಏನು ಅಂತ ಹೇಳ್ಬೇಕಲ್ಲ ಅವನು.
ನೋಟಿಸ್ ಕೊಡ್ಬೇಕಲ್ಲ.
ನಿಮ್ಗೆ ನೋಟಿಸ್ ಕೊಡ್ಬೇಕಲ್ಲ, ಕೊಟ್ಟಿಲ್ಲ.
ಯಾರು ಅಂತ ಹೆಸರು ಹೇಳ್ಬೇಕಲ್ವಾ?
ಆಮೇಲೆ ಸಿದ್ದೇಶ್.